ಕನ್ಯಾದಾನ ಅಂತ ಮಾಡಿದ್ರು. ಅದ್ರಲ್ಲಿ ಒಂದು ಹಾಡು ಬರೆದಿದ್ರು. ಏನಂತ ಹೇಳಿದ್ರೆ, ಸಾಮಾನ್ಯವಾಗಿ ಒಂದು ಹೆಣ್ಣಿಗೆ ನಾವೇನಂತೀವಿ, ಬಣ್ಣ ಮುಖ್ಯ ಅಲ್ಲಪ್ಪ, ಗುಣನೇ ಅದು ಅಲ್ವಾ?
ಹೌದು ಹೌದು.
ಅದಕ್ಕೆ ಒಂದು ಹಾಡು ಬರೆದ್ರು, ಬಣ್ಣದಲ್ಲಿ ಏನಿದೆಯೋ ಬೆಡಗು, ಹೆಣ್ಣಿಗೆ ಗುಣವೇ ಚಿನ್ನದ ಮೆರುಗು ಅಂತ. ಹೊರಗಡೆ ಬಣ್ಣ ನೋಡಬೇಡ ನನ್ನ ಮಗನೇ, ಒಳಗಡೆ ಇರೋದು ನೋಡು ಅಂತ. ಅದೇ ಕತೆ. ಬಹಳ ವರ್ಷಗಳ ನಂತರ ನಾನು ಬೇರೆ ಪೆಣ್ಣಂತ ಇದನ್ನು ತಮಿಳಲ್ಲಿ ಮಾಡಿದ್ರು. KR Vijay ಅವರು ಮಾಡಿದ್ದು, ನಮ್ಮ ಹುಣಸೂರು ಡೈರೆಕ್ಷನ್ ಅಲ್ಲ, ಬೇರೆ ಬ್ಯಾನರ್ನವ್ರು ಮಾಡಿದ್ರು. ಇದೇ ಕತೆ.
ಇದು ರೈಟ್ ಸೌಂಡು.
ರೈಟ್ಸ್ ತೊಗೊಂಡ್ರೆ ಮಾಡಿದ್ರು ಗೊತ್ತಿಲ್ಲ ನನಗೆ, ಬಟ್ ಇದೇ ಕತೆ ನಂಗೆ ಚೆನ್ನಾಗಿ ಗೊತ್ತು. ಮೇಯ್ನ್ ಅದೇ ತಾನೇ. ಅದು ಅದ್ಧೂರಿಯಾಗೋಯ್ತು. ಇದೂ ಅಷ್ಟೇ ತುಂಬ ಚೆನ್ನಾಗೋಯ್ತು ಕನ್ಯಾದಾನ ಅಂತ.
ಹಾಂ ಹಾಂ, ಕನ್ಯಾದಾನ.
ಆಮೇಲೆ ಇನ್ನೊಂದು ಮುತ್ತೈದ ಭಾಗ್ಯ ಅಂತ ಅವರೇ ಪಾರ್ಟ್ ಮಾಡಿದರು, ಅವರೇ ಡೈಲಾಗ್ಸ್ ಬರ್ತಿದ್ದು, ಬೇರೆಯವ್ರು ಪ್ರೊಡ್ಯೂಸ್ ಮಾಡಿದ್ದು. ಆ ಚಿತ್ರನೂ ಚೆನ್ನಾಗಿತ್ತು. ಒಬ್ಬ ಕುಡ್ಡನ ಪಾರ್ಟ್ ಮಾಡಿರ್ತಾರೆ, ಅದನ್ನು ಚೆನ್ನಾಗಿ ಮಾಡಿದ್ರು. ಆಮೇಲೆ ಹಾಗೆ ಬರ್ತಾ ಬರ್ತಾ ಮಾಡ್ತಾಯಿದ್ದರೆ ಒಂದು ಚಿತ್ರಕ್ಕೆ ಸಂಭಾಷಣೆ ಬರೆದ್ರು. ಮಹೋನ್ನತವಾದ ಚಿತ್ರ ಅದು. ಕನ್ನಡದ ಚಿತ್ರರಂಗದಲ್ಲೇ ಒಂದು ಮೈಲಿಗಲ್ಲಾದ ಚಿತ್ರ ಬಂಗಾರದ ಮನುಷ್ಯ. ಇದು ಬರೀ ನಾನು ಹೇಳ್ತಿರೋದೆಲ್ಲ ಹುಣಸೂರು ಕೃಷ್ಣಮೂರ್ತಿಗಳ ಜೀವನದ ಬದುಕು, ಆ ಟ್ರ್ಯಾಕ್ ಮಾತ್ರ.
ಆ ಟ್ರ್ಯಾಕ್ ಮಾತ್ರ.
ನೀವು ಕೇಳಿದಿರಲ್ಲ, ಅಲ್ಲೆಲ್ಲ ಹೋಗಬೇಡಿ, ಉಪಕತೆ ಹೇಳಬೇಡಿ, ಕಾರ್ಡ್ ಹರಟೆ ಹೊಡಿಬೇಡಿ, ಇಲ್ಲಿಗೆ ಬನ್ನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ನಾನು ಫೋಕಸ್ ಮಾಡ್ಕೊಂಡಿದ್ದೇನೆ, ಹುಣಸೂರು ಅವರೇ ಹೇಳ್ತಾ ಇದ್ದೇನೆ.
ಎಸ್. ಅಯ್ಯೋ,
ಬಂಗಾರದ ಮನುಷ್ಯ. ಬಂಗಾರದ ಮನುಷ್ಯ ಇದು ಒಂದು ನಾವಲ್, ಚಿಕ್ಕ ನಾವಲು. TK ರಾಮರಾಯರು ಅಂತ ಚನ್ನಪಟ್ಟಣದಲ್ಲಿ ಒಂದು ಅಂಗಡಿ ಇಟ್ಕೊಂಡಿದ್ದವರು, ಬಿಸ್ನೆಸ್ ಮ್ಯಾನು, ಮೇ ಬಿ ಫಾರ್ಮಸಿನೋ ನ್ಯೂಸ್ ಪೇಪರೋ ಏನೋ ಗೊತ್ತಿಲ್ಲ. ಅವ್ರದ್ದು ಕಥೆ ಇದು, ಬಂಗಾರದ ಮನುಷ್ಯ ಅಂತ. ಅವ್ರ ರೈಟ್ರು. ಆಮೇಲೆ ಒಂದು ರಾಜ್ಕುಮಾರ್ ಜೀವನ ಶೈಲೀಲಿ ಅಥವಾ ಆ ಚಿತ್ರ ಇದರಲ್ಲಿ ಬಹಳ ಬಹಳ ಮಹೋನ್ನತರವಾದ ಪಾತ್ರ ಇದ್ದಿದ್ದು ಯಾರಿಗೆ ಅಂತ ಹೇಳಿದರೆ ವರದರಾಜ್ಗೆ. ರಾಜ್ಕುಮಾರ್ ಅವರ ತಮ್ಮನೇ. ಪ್ರಾರಂಭದಲ್ಲಿ ಪಾರ್ವತಮ್ಮ ಅಕ್ಕ ಅವರು ಅದೆಲ್ಲ ಏನು ಬರ್ತಾ ಇರಲಿಲ್ಲ, ಅವ್ರಿಗೆ ಮನೆ ನೋಡ್ಕೊಳ್ಳೋಕ್ಕೆ ಸರಿ ಹೋಗಿತ್ತು. ರಾಜ್ಕುಮಾರ್ ಮನೆ ಏನು ಅಂತ ಹೇಳಿದ್ರೆ ಒಂದು ನಂದನವನ, ಒಂದು ಶಿಶುವಿಹಾರ ಇದ್ದಂಗೆ. ರಾಜ್ಕುಮಾರ್ಗೆ 5 ಮಕ್ಕಳು, ತಂಗಿಗೆ 4 ಮಕ್ಕಳು, ಇನ್ಯಾರಿಗೋ ಒಂದು 3 ಮಕ್ಕಳು, ಎಲ್ಲ ಮಕ್ಕಳುಗಳು ಒಂದು 15 20 ಇಲ್ಲಿರೋವು ರಾಜ್ಕುಮಾರ್ ಮನೇಲೆ. ಪಾರ್ವತಮ್ಮ ಎಷ್ಟು ಒಳ್ಳೆ ಗುಣ, ಎಷ್ಟು ದೊಡ್ಡ ಗುಣ ಅಂತ ಹೇಳಿದ್ರೆ ಎಲ್ಲ ಮಕ್ಕಳಿಗೂ ಒಂದೇ ಬಟ್ಟೆ. ಸಂಪಾದನೆ ಮಾಡ್ತಿದ್ದ ರಾಜ್ಕುಮಾರ್ ಆದರೂ ಕೂಡ ಮಕ್ಕಳಿಗೆಲ್ಲ ತರ್ತಾ ಇದ್ದಿದ್ದು ಒಂದೇ ಥರದ ಬಟ್ಟೆ,
ತಾರತಮ್ಯ ಇಲ್ಲ.
ಇಲ್ಲವೇ ಇಲ್ಲ. ಶಿವಣ್ಣನಿಗೂ ಅಷ್ಟೇ, ಇವನಿಗೂ ಅಷ್ಟೇ, ತಂಗಿ ಮಗನಿಗೂ ಅಷ್ಟೇ, ಯಾರಿಗೂ ಅಷ್ಟೇ, ಎಲ್ರಿಗೂ.